ರೆಮಿಡಿಯಲ್ಲಿ ಯಾವುದೇ ಕೆಮಿಕಲ್ಸು ಇಲ್ಲ, ಸೈಡ್ ಎಫೆಕ್ಟು ಇಲ್ಲ.
ಫ್ರಿಜ್ಜಲ್ಲೂ ಕೂಡ ಇಡ್ಬೋದು, ಹಾಗೆ ಹೊರಗಡೆನೂ ಇಡ್ಬೋದು.
ಆ ಈ ದಿನ ಅಪ್ಲೈ ಮಾಡಿ, ಓಕೆನಾ? ಏಳು ದಿನದಲ್ಲಂತೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ನಾನು ಕೆಳಗಡೆ ಅಷ್ಟೇ ಅಪ್ಲೈ ಮಾಡಿದ್ದೀನಿ, ಎಲ್ಲ ಸುತ್ತಲೂ ಕಣ್ಣಿಗೆ ತಾಗಿದ್ರೂ ಏನೂ ಆಗಲ್ಲ. ಹಾಯ್, ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಹೋಮ್ ರೆಮಿಡಿಯನ್ನು ತಂದಿದ್ದೀನಿ. ಕಣ್ಣಿನ ಕೆಳಗಡೆ ತುಂಬ ಬ್ಲ್ಯಾಕ್ ಆಗಿದೆಯಾ, ಡಾರ್ಕ್ ಸರ್ಕಲ್ ಇದೆ ಅಂತ ಟೆನ್ಷನ್ ಆಗ್ತಾ ಇದೆಯಾ? ಹಾಗಾದರೆ ನಾನಿವತ್ತೊಂದು ಸೀಕ್ರೆಟ್ ರೆಮಿಡಿಯನ್ನು ಹೇಳ್ತೀನಿ. ಏಳು ದಿನದಲ್ಲಿ ನಿಮ್ಮ ಡಾರ್ಕ್ ಸರ್ಕಲ್ ಹೋಗಬೇಕು ಅಂದರೆ ಈ ಸಿಂಪಲ್ ರೆಮಿಡಿಯನ್ನು ಮಿಸ್ ಮಾಡ್ಕೋಬೇಡಿ. ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಕಣ್ಣಿನ ಕೆಳಗಡೆ ಬ್ಲ್ಯಾಕ್ ಆಗಿದೆ ಅಂದರೆ ಅವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಕನ್ನಡ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ Vilasini Beauty Care ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ, ನಾನು ಯಾವ ರೀತಿ ರೆಮಿಡಿ ಮಾಡ್ತೀನಿ ಅಂತ ಹೇಳ್ತೀನಿ. ಈ ರೆಮಿಡಿಯಲ್ಲಿ ಯಾವುದೇ ಕೆಮಿಕಲ್ಸು ಇಲ್ಲ, ಸೈಡ್ ಎಫೆಕ್ಟು ಇಲ್ಲ. ಮನೆಯಲ್ಲೇ ಸಿಗುವಂಥ ಒಂದೆರಡು ವಸ್ತು, ಅದರಲ್ಲೂ ಕೊಬ್ಬರಿ ಎಣ್ಣೆಗೆ ಒಂದು ವಸ್ತುವನ್ನು ಸೇರಿಸ್ತೀನಿ. ಆ ವಸ್ತುವಿನಿಂದ ನಮ್ಮ ಕಣ್ಣಿನ ಕೆಳಗಡೆ ಇರುವ ಡಾರ್ಕ್ ಸರ್ಕಲ್ ಅಂತೂ ಮಾಯ ಆಗತ್ತೆ. ನಾನು ಹೇಳೋ ರೀತಿಯಲ್ಲಿ ನೀವು ಕೂಡ ಮಾಡ್ಕೋಬೇಕು. ಹಾಗೆ ಚೆನ್ನಾಗಿ ನಿದ್ದೆ ಮಾಡಬೇಕು, ಚೆನ್ನಾಗಿ ನೀರನ್ನು ಕುಡಿಬೇಕು. ನೀವು ಪ್ರತಿದಿನ ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ. ಓಕೆನಾ? ಬನ್ನಿ, ಹಾಗಾದರೆ ನಾನು ಯಾವ ರೀತಿ ರೆಮಿಡಿ ಮಾಡ್ತೀನಿ ಅಂತ ನೋಡ್ಕೊ.
ಒಂದು ಬೌಲನ್ನು ತಗೊಂಡಿದ್ದೀನಿ, ಹಾಗೆ ಕೊಕೊನಟ್ ಆಯಿಲು ಕೂಡ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಕೊಕೊನಟ್ ಆಯಿಲನ್ನು ಹಾಕ್ತೀನಿ. ಕೊಕೊನಟ್ ಆಯಿಲು ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗೆ ಇದು ತುಂಬ ತಂಪನ್ನು ಕೊಡುತ್ತೆ, ಯಾವುದೇ ರೀತಿ ಕಲೆಗಳಿದ್ದರೂ ಹೊರಟೋಗುತ್ತೆ. ಹಾಗೆ ಇಲ್ಲಿ ಆಲಿವ್ ಆಯಿಲನ್ನು ತಗೊಂಡಿದ್ದೀನಿ. ಇದು ಕೂಡ ನನಗೆ ಒಂದು ಟೇಬಲ್ ಸ್ಪೂನ್ ಬೇಕು. ಆಲಿವ್ ಆಯಿಲ್ ಆದರೂ ಅಷ್ಟೇ ನಮ್ಮ ಹೇರಿಗೆ, ನಮ್ಮ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಇರಲಿಕ್ಕೆ ಅನುಕೂಲ ಮಾಡಿ ಕೊಡುತ್ತೆ. ಹಾಗೆ ಕೊಕೊನಟ್ ಆಯಿಲ್ ಆದರೂ ಅಷ್ಟೇ, ಕೊಕೊನಟ್ ಆಯಿಲಿಂದ ನಮ್ಮ ಫೇಸ್ ಇರ್ಬೋದು, ನಮ್ಮದು ಹೇರ್ ಇರ್ಬೋದು, ತುಂಬ ಚೆನ್ನಾಗೇ ಇರುತ್ತೆ. ಯಾವುದೇ ತೊಂದರೆ ಆಗದೆ ಇರುವಾಗೆ ನೋಡ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಜೇನುತುಪ್ಪ ಒಂದು ಅರ್ಧ ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ಜೇನುತುಪ್ಪನೂ ಅಷ್ಟೇ ನಮ್ಮ ಫೇಸೆಲ್ಲ ಕ್ಲೀನಾಗತ್ತೆ. ಹಾಗೆ ಯಾವುದೇ ಒಂದು ಕಲೆ ಇದ್ದರೂ ಹೊರಟೋಗತ್ತೆ. ಹಾಗೆ ಏನಾದರೂ ಡ್ಯಾಮೇಜ್ ಇದ್ದರೂ ಕೂಡ ಅಲ್ಲಿ ಸರಿದೂಗತ್ತೆ. ಕೊಕೊನಟ್ ಆಯಿಲ್ ಆದರೂ ಅಷ್ಟೇ ನಮ್ಮ ಸ್ಕಿನ್ನು ಇನ್ನೂ ಸ್ಮೂತಾಗಿ ಇರಲಿಕ್ಕೆ, ಹಾಗೆ ತುಂಬ ತಂಪು ಕೊಟ್ಟು ನಮ್ಮ ಫೇಸ್ ಇದೆ ಅಲ್ವಾ, ಎಲ್ಲ ತುಂಬ ನ್ಯಾಚುರಲ್ ಆದ ಸ್ಕಿನ್ ಬರಲಿಕ್ಕೆ ಅನುಕೂಲ ಮಾಡಿ ಕೊಡುತ್ತೆ. ನೋಡಿ, ಇದು ಮಿಕ್ಸ್ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಒಂದು ಚಿಕ್ಕ ಬ ಡಬ್ಬದಲ್ಲಿ ಹಾಕಿ ಇಡ್ತೀನಿ.
ಇದನ್ನು ಫ್ರಿಜ್ಜಲ್ಲೂ ಕೂಡ ಇಡ್ಬೋದು, ಹಾಗೆ ಹೊರಗಡೆನೂ ಇಡ್ಬೋದು. ಆದರೆ ನಾನು ಹೇಳಿದ ಹಾಗೆ ಪ್ರತಿದಿನ ನೀವು ಅಪ್ಲೈ ಮಾಡಿ, ಒಂದಿನವೂ ತಪ್ಪಿಸ್ಬಾರ್ದು. ಒಳ್ಳೆ ರಿಸಲ್ಟ್ ಅಂತೂ ಪಕ್ಕ ಸಿಗತ್ತೆ. ಕಣ್ಣಿನ ಕೆಳಗಡೆ ಕ ಬ್ಲ್ಯಾಕ್ ಆಗೋದು ಅಂದರೆ ಕೆಲವೊಮ್ಮೆ ನಮಗೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಕಡಿಮೆ ಇದ್ದಾಗ, ಕ್ಯಾಲ್ಸಿಯಂ ಕಡಿಮೆ ಇದ್ದಾಗ ಈ ರೀತಿ ಸಮಸ್ಯೆ ಬರುತ್ತೆ. ಹಾಗೆ ನಿದ್ದೆಯನ್ನು ನಾವು ಮಾಡಲ್ಲ ಅಂದರೆ ಡೈಲಿ ಒಂದು ಸಿಕ್ಸ್ ಅವರ್ ಆದರೂ ನಿದ್ದೆ ಮಾಡಬೇಕು. ತುಂಬ ಟೆನ್ಷನೆಲ್ಲ ಮಾಡ್ಕೋಬಾರ್ದು. ತುಂಬ ಟೆನ್ಷನ್ ಇದ್ದರೂ ಕೂಡ ಈ ರೀತಿ ಸಮಸ್ಯೆ ಆಗುತ್ತೆ, ಓಕೆನಾ? ಆರೋಗ್ಯದ ಕಡೆಯೂ ಗಮನ ಇರಬೇಕು. ಹಾಗೆ ಒಂದು ಬಾಟ್ಲಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಈಗ ನಾನು ಫ್ರಿಜ್ಜಲ್ಲಿ ಇಡ್ತೀನಿ, ಆಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಅಂದರೆ ಜೇನುತುಪ್ಪದ ಜೊತೆ ಕೊಕೊನಟ್ ಆಯಿಲು ಮತ್ತು ಆಲಿವ್ ಆಯಿಲು ಮಿಕ್ಸ್ ಆಗಬೇಕು, ಓಕೆನಾ? ಆಲಿವ್ ಆಯಿಲ್ ಆದರೂ ಅಷ್ಟೇ ನಮ್ಮ ಸ್ಕಿ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿ ಇರುತ್ತೆ.
ನೋಡಿ, ರೆಡಿಯಾಗಿದೆ. ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅಂತೂ ಗಟ್ಟಿಯಾಗಿರುತ್ತೆ, ಓಕೆನಾ? ಹಾಗೆ ಇದು ಎಷ್ಟು ದಿನ ಇಟ್ಟಿದ್ರೂ ಹಾಳಾಗಲ್ಲ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಅಪ್ಲೈ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟನ್ನು ನಾವು ಮಾಡಿಟ್ಕೋಬೋದು. ಈ ರೀತಿ ಇರುತ್ತೆ. ನಾನು ಮಾಡಿದ್ದೀನಿ ಅಲ್ವಾ, ನಾನೊಂದು ಸ್ವಲ್ಪನೇ ಮಾಡಿದ್ದೀನಿ. ನೀವೇನಾದರೂ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ಕಣ್ಣಿನ ಕೆಳಗಡೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಕಣ್ಣಿನ ಕೆಳಭಾಗದಲ್ಲೆಲ್ಲ ಅಪ್ಲೈ ಮಾಡ್ಕೋಬೇಕು, ಓಕೆನಾ? ಹಾಗೆ ಕಣ್ಣಿನ ಮೇಲ್ಗಡೆ ಎಲ್ಲ ಅಪ್ಲೈ ಮಾಡ್ಕೋಬೇಕು. ಅಲ್ಲಿ ಅದು ತಂಪನ್ನು ಕೊಡುತ್ತೆ. ನಾನು ಈ ರೆಮಿಡಿ ಮಾಡಿರೋದು ಕಣ್ಣಿಗೆ ತಂಪು ಕೊಡುತ್ತೆ, ಓಕೆನಾ? ಕ್ರಮೇಣವಾಗಿ ಸ್ಕಿನ್ನಿಗೆ ತಂಪು ಕೊಟ್ಟು ತಂಪು ತಗೊಳುತ್ತೆ ಅಲ್ವಾ, ಸ್ಕಿನ್ನು ನ್ಯಾಚುರಲ್ ಸ್ಕಿನ್ ಆಗ್ತಾ ಬರುತ್ತೆ, ಓಕೆನಾ? ಇದನ್ನು ನೀವು ರಾತ್ರಿ ಮಲಗುವ ಮೊದಲು ಅಪ್ಲೈ ಮಾಡ್ಕೋಬೇಕು. ಹಾಗೆ ಒಂದು ಐದು ನಿಮಿಷ ಬಿಡಬೇಕು, ಡ್ರೈ ಆಗತ್ತೆ. ಡ್ರೈ ಆದ ನಂತರ ಹಾಗೆ ಸುಮ್ಮನೆ ನಿದ್ದೆ ಮಾಡಬೇಕು, ಓಕೆನಾ? ಬೆಳಿಗ್ಗೆ ನೀವು ಇದು ತೊಳ್ಕೊಬಿಟ್ರೆ ಆಯಿತು. ರಾತ್ರಿಯಿಂದ ಬೆಳಿಗ್ಗೆ ತನಕನೂ ಇರಬೇಕಾಗತ್ತೆ. ನಾನು ಸ್ವಲ್ಪ ಅಪ್ಲೈ ಮಾಡಿ ತೋರಿಸ್ತೀನಿ. ಪ್ರತಿದಿನ ಅಪ್ಲೈ ಮಾಡಿ, ಓಕೆನಾ? ಏಳು ದಿನದಲ್ಲಂತೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ನಾನು ಕೆಳಗಡೆ ಅಷ್ಟೇ ಅಪ್ಲೈ ಮಾಡಿದ್ದೀನಿ, ಎಲ್ಲ ಸುತ್ತಲೂ ಕಣ್ಣಿಗೆ ತಾಗಿದ್ರೂ ಏನೂ ಆಗಲ್ಲ, ಓಕೆನಾ? ಹಾಗೆ ಕಣ್ಣಿನ ಮೇಲ್ಗಡೆನೂ ಅಪ್ಲೈ ಮಾಡ್ಕೊಳ್ಳಿ. ಎರಡು ಕಡೆ ಅಪ್ಲೈ ಮಾಡಿದರೆ ಆಯಿತು. ನಾನು ಹೇಳಿದ್ದೀನಿ ಅಲ್ವಾ, ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ. ನಾನು ಇದಕ್ಕೂ ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋನೂ ಹಾಕಿದ್ದೀನಿ, ನೀವು ಅದಾದರೂ ಯೂಸ್ ಮಾಡ್ಬೋದು, ಇದಾದರೂ ಯೂಸ್ ಮಾಡ್ಬೋದು, ಓಕೆನಾ? ಪ್ರತಿದಿನ ಮಾಡಿ ಏಳು ದಿನದಲ್ಲಿ ರಿಸಲ್ಟ್ ಬರುತ್ತೆ. ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಿ. ನೋಡಿ, ಇದು ಅಲ್ವಾ, ಇದು ಫ್ರಿಜ್ಜಲ್ಲಿ ಇಟ್ಟಿದ್ರು ಓಕೆ, ಹೊರಗಡೆ ಇಟ್ಟಿದ್ರು ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪನೇ ಮಾಡಿ ಇಟ್ಟಿರೋದು. ಇದು ಕೇವಲ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲಿಗೆ ಒಂದೇ ಅಲ್ಲ, ಇಡೀ ಫೇಸಿಗೂ ಅಪ್ಲೈ ಮಾಡ್ಕೋಬಹುದು. ಲುಕ್ಕಾಗಿ ಕಾಣುತ್ತೆ ಫೇಸು ಕೂಡ, ತುಂಬ ಲುಕ್ಕಾಗಿ ಅಂದರೆ ಗ್ಲೋ ಬರುತ್ತೆ, ನ್ಯಾಚುರಲ್ ಗ್ಲೋ ಬರುತ್ತೆ. ಮುಟ್ಟಿದರೆ ತುಂಬ ಸ್ಮೂತ್ ಆಗುತ್ತೆ. ಏನಾದರೂ ಕಲೆ ಇದ್ದರೂ ಕೂಡ ಹೊರಟೋಗತ್ತೆ. ಸ್ಕಿನ್ ಬಗ್ಗೆ, ಫೇಸ್ ಬಗ್ಗೆ, ಹಾಗೆ ಹೇರ್ ಬಗ್ಗೆ ಎಲ್ಲ ವಿಡಿಯೋ ಇದೆ. ಎಲ್ಲವೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ವಿಡಿಯೋವನ್ನೇ ಹಾಕಿದ್ದೀನಿ, ಓಕೆನಾ? ಇದೇ ರೀತಿ ನೀವು ಅಪ್ಲೈ ಮಾಡಿ, ಪ್ರತಿದಿನ ಅಪ್ಲೈ ಮಾಡ್ಕೊಳ್ಳಿ. ಹೇಗೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಎಣ್ಣೆಣ್ಣೆ ಇರುತ್ತೆ ಅಂದರೆ ಇದರಲ್ಲಿ ಆಯಿಲೇ ಹಾಕಿರೋದು, ಓಕೆನಾ? ಆಯಿಲ್ ಆಯಿಲ್ ಇದ್ದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಇಡೀ ಸ್ಕಿನ್ನಿಗೂ ನೀವು ಅಪ್ಲೈ ಮಾಡಿಕೊಂಡ್ರು ನೋ ಪ್ರಾಬ್ಲಮ್, ಓಕೆನಾ? ಚೆನ್ನಾಗಿ ಹೀಗೆ ಮಸಾಜ್ ಕೊಡಿ. ನೀವು ಕಡೆಗೆಲ್ಲ ಅಪ್ಲೈ ಮಾಡಿದ್ದೀರಿ ಅಲ್ವಾ, ಇಲ್ಲೇ ಮಸಾಜ್ ಕೊಡೋದು ಬೇಡ, ತುಂಬ ಸ್ಮೂತ್ ಇರುತ್ತೆ ಕಣ್ಣಿನ ಕೆಳಗಡೆ ಅಲ್ವಾ. ಕಣ್ಣಿನ ಮೇಲ್ಗಡೆನೂ ಅಪ್ಲೈ ಮಾಡ್ಕೊಳ್ಳಿ, ಕಣ್ಣಿಗೆ ತಾಗಿದ್ರೂ ನೋ ಪ್ರಾಬ್ಲಮ್. ಕಷ್ಟ ಇದೆ ನಮ್ಮ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ ಬಂದಾಗ ಅದನ್ನು ರಿಮೂವ್ ಮಾಡಲಿಕ್ಕೆ ತುಂಬ ರೆಮಿಡಿಗಳಿವೆ, ಓಕೆನಾ? ಯಾವುದೇ ಸೈಡ್ ಎಫೆಕ್ಟ್ ಹೋಗಲ್ಲ, ಹಾಗೆ ಏನು ನಮಗೆ ತೊಂದರೆ ಆಗಲ್ಲ, ಓಕೆನಾ? ಯಾವುದೋ ಕೆಮಿಕಲ್ಸು ಕೂಡ ಇಲ್ಲದೇ ನಾವು ರೆಡಿ ಮಾಡ್ಕೋಬಹುದು. ಇಂತಹ ಬ್ಯೂಟಿ ಟಿಪ್ಸ್ ನಿಮಗೇನಾದರೂ ಬೇಕು ಅಂದರೆ, ಅದರಲ್ಲೂ ಕನ್ನಡ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ Vilasini Beauty Care ಚಾನಲನ್ನು ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೆಚ್ಚು ಹೆಚ್ಚು ಸಪೋರ್ಟ್ ನೀವು ಕೊಟ್ಟಿದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು, ಹೇರ್ ಬಗ್ಗೆ ಬೇಕಾ, ಫೇಸ್ ಬಗ್ಗೆ ಬೇಕಾ? ಬ್ಯೂಟಿ ಟಿಪ್ಸ್ಗಾಗಿ ಚಾನಲನ್ನು ಇಟ್ಕೊಂಡಿರೋದು, ಅಂದರೆ ಬ್ಯೂಟಿ ಟಿಪ್ಸೇ ಬರುತ್ತೆ ಈ ಚಾನಲಲ್ಲಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮಗೂ ಕೂಡ ನಿಮ್ಮದು ಬ್ಯೂಟಿ ಚೆನ್ನಾಗಿರಲಿ ಅಂತ ನಾನು ಕೂಡ ಹೇಳ್ತೀನಿ, ಓಕೆನಾ? ಇಂತಹ ತುಂಬ ಬ್ಯೂಟಿ ಟಿಪ್ಸನ್ನು ಕೊಡ್ತಾ ಇರ್ತೀನಿ. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.